ಲೋಕದಲ್ಲಿ ನೋಟಿಸ್ ಆಗ್ಲೇಬೇಕದು ನೋಟಿಸ್ ಕೊಡೋದು ರೊಟೀನ್ ಅದು ಆಕ್ಚುಲಿ ಇಡಿ ಅವರು ಇಡಿ ಅವರು ಎಸಿಬಿಗೆ ಫೈಲ್ ಕೇಸ್ ಎ ಸಿ ಬಿ ರದ್ದಾದ್ರೆ ಈಗ ಲೋಕಯುಕ್ತ ಬಂದಿದೆ ಆದ್ರೆ ಆ ಇನ್ಕಮ್ ಇಂದ

ಚುನಾವಣೆ ಮತ್ತೆ ಕುಟುಂಬ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ನಾನು ಸಮೀಪ್ ಮತ್ತೆ ನಾಲ್ಕು ಜನವತ್ತು ವಿದ್ಯುತ್ ನನ್ನ ಜೀವನದ ದೊಡ್ಡ ದುರಂತದ ಜನಗಳು ಮತ್ತೆ ಅದೊಂದು ಕೆಸರಿಗ ಹಾಗೆ ಅಂತ ಹೇಳಿದ್ದಾರೆ ಮತ್ತೆ ಪಂಚರ್ ಹಾಕೋದು ಪಂಚರ್ ಹಾಕಿ ಮತ್ತೆ ಇದು ಉಳಿಗೆ ಇದು ಮಾಡ್ಕೊಂಡು ದೇವಗೌಡರು ಕುಟುಂಬ ಸಮೀ ಮಾಡಿ ಮುಸಲ್ಮಾನ್ ಓಟ್ ನನಗೆ ಬೇಕಾಗಿಲ್ಲ ಮುಸಲ್ಮಾನ್ ಸಮಾಜ ಮುಸಲ್ಮಾನು ನಾನು ಅವ್ರಿಗೆ ಹೋಗೋಂಗೂ ಇಲ್ಲ ನಾನು ಅವ್ರ ಓಟ್ ಹೋಗಿ ಕೇಳೋಕ್ಕೂ ಇಲ್ಲ ನಾನು ಮುಸ್ಲಿಮ್ ಓಟ್ ಬೇಕಾಗಿಲ್ಲ ಅಂತ ಹೇಳ್ಕೊಟ್ಟಿರ್ತಾರೆ ಮುಗಿಯೋ ಸಮೇತ ನಾನು ತೋರಿಸಿದೆ ನಾನು ಆ ಹಿನ್ನೆಲೆಯಲ್ಲಿ ಚೆನ್ನಪ್ಪ ನಾನು ನನ್ನ ಹೇಳಿದ್ದರು ನೀವು ಮುಸಲ್ಮಾನ್ ಓಟ್ ಬೇಡ ಅಂತ ಹೇಳ್ಬಿಟ್ಟಿದ್ದೀವಿ ಈಗ ಮುಸಲ್ಮಾನನ್ನ ದುಡ್ಡು ಕೊಟ್ಟುಕೊಂಡು ಕೊಡ್ತಾ ಇದ್ದಿಲ್ಲ ಆ ಮಟ್ಟಿಗೆ ಮಾಡಿ ತಿಕ್ಸಾಗಿದ್ದ ಏನು ತಿಳ್ಕೊಂಡಿದ್ದೀರಾ ನೆನ್ನೆ ಅವ್ರು ಹೇಳಿದ್ದಾರೆ ಮುಸಲ್ಮಾನ್ ಪಂಚರ್ ಆಗೋರು ವೆಲ್ಡಿಂಗ್ ಮಾಡೋರು ಅಂತ ಇಲ್ಲಿ ಅಲಗೋಗಿ ಹೋಗಿ ಮಾತಾಡಿದ್ದಾರೆ ಅದು ಪಂಕ್ಚರ್ ಹಾಕೋರು ವೆಲ್ಡಿಂಗ್ ಮಾಡೋರು ತವ ಏನಿಗೆ ಹೋಗ್ಲಿ ಮತ ಕೇಳಿಸಿದ್ರೆ ನೀವು ನನ್ನ ಹತ್ ಪ್ರಶ್ನೆ ನಿನ್ನೆನು ಹೇಳಿದಾರ ವೆಲ್ಡಿಂಗ್ ಮಾಡೋರು ಪಂಕ್ಚರ್ ಹಾಕೋರೆಲ್ಲ ಆಯ್ತಪ್ಪ ನಮ್ಮ ಸಮಾಜ ಭಾಳ ಬರ್ತಾರ ಹುಲಿ ಮಾಡೋರು ವೆಲ್ಡಿಂಗ್ ಮಾಡೋರು ಪಂಚರ್ ನೀವು ನೀವಾಗ ಅವತ್ತವ ಏನಿಗೆ ಓಟ್ ಕೇಳ್ತಾ ಇದೀರಾ ನೀವು ನನ್ನ ಹತ್ ಪ್ರಶ್ನೆ ಮಾರ್ಸಿ ಅದೇ ಪ್ರಶ್ನೆ ನಮಗೆ ಈಗ ಅವರೇ ಓಟ್ ಬೇಡ ಅಂತ ನಾವು ನಾವೇನು ಕೊಟ್ಟು ಕೊಡೋದು ನಾವು ಆಮೇಲೆ ನೆನ್ನೆ ಹೇಳೋದಾಗತ್ತೆ ಇರಲಿಲ್ಲ ಅವ್ರು ಕುಮಾರ್ ಅವ್ರ ನಿನ್ನೆನು ಹೇಳಿದಾರ ಅವರು ಮುಸಲ್ಮಾನ್ ಸಮಾಜ ಪಂಚರ್ ಹಾಕೋರು ಮಾಡೋರು ಅವರು ಸ್ವಾಮಿ ಬಹಳ ಬರ್ತಾನ ಪಂಚರ್ ವೆಲ್ಡಿಂಗ್ ಮಾಡೋರೆ ಕೂಲಿ ಮಾಡೋರು ಮತ್ತೆ ಅಗತ್ಯ ಏನಿದೆ ನಿಮ್ಗೆ ಆತ್ಮೀಯ ನೀವ್ ಹೇಳಿದ್ರೆ ಆತ್ಮೀಯವಾಗ ಕರಿತಾ ಇದ್ರಿ ಅಂತ ಅವ್ರು ಹೇಳ್ತಾರೆ ನಾನು ನನ್ನ ಜೀವನದಲ್ಲಿ ಅವ್ರನ್ನ ಕುಳ್ಳ ಅಂತ ಹೇಳಿ ಕರಿದ್ರೆ ಈಗ ಕುಮಾರಸ್ವಾಮಿ ಯಾವತ್ತನ ತನ ಸತ್ಯನ ಹೇಳಿದಾರೆ ಮುಂಚೆನೆ ಅವ್ರು ಎಸ್ ಏನು ನಿಂತಿದ್ದಾರೆ ನ್ಯೂಟನ್ ಕುಮಾರಸ್ವಾಮಿ ಯಾವ ಬೇಗದ್ ಹೆಂಗ್ ಬೇಗ ಟರ್ನ್ ಮಾಡಿರ್ತಾರೋ ನಮ್ದಾಗ ಅಭ್ಯಾಸ ಇಲ್ಲ ನಾವ್ ಹೇಳಿ ಸತ್ಯ ಅದೇ ಅದೇ ಹೇಳುತ್ತ ಕುಮಾರಸ್ವಾಮಿ ಎಲ್ಲಾ ಗೊತ್ತಿದ್ದ ಯೂ ಟರ್ನ್ ಕುಮಾರ್ ಸ್ವಾಮಿ ಅಂತಾರೆ ನೋಡ್ರಿ ವೈಯಕ್ತಿಕಾಗಿ ನಾನು ಕುಮಾರಸ್ವಾಮಿ ಮಾಡಿದ್ರು ನಾನು ವಕೀಲರ ಸಮಾಜ ಬಗ್ಗೆ ಬಹಳ ನನ್ ಗೌರವ ಆಮೇಲೆ ಈಗ ಹೇಳಿ ನಾನು ಬೆಳೆದ್ರೆ ಕುಮಾರಸ್ವಾಮಿ ಗೊತ್ತಿದೆ ನಾನು ಕುಮಾರಸ್ವಾಮಿ ಜೊತೆ ಜನತಾದಲ್ಲಿ ಬಂದಿದ್ದು ನಾನು ಮುಂಚೆ ಇದ್ದಿದ್ದು ಕಾಂಗ್ರೆಸ್ ಅಲ್ಲಿ ನನ್ನ ಕೆಲದಲ್ಲ ಬರೋ ಕಾಣೇ ಆದಿ ಚಿಂಚುನಗಿರಿ ದೊಡ್ಡ ಸ್ವಾಮೀಜಿಗಳು ನನ್ನ ಮಟ್ಟು ದುರ್ಗ ಅಲ್ಲಿ ಮಠದಲ್ಲಿ ಬೆಳೆದೇ ನಾನು ಆದಿ ಚಿಂಚುನಗಿರಿ ಮಟ್ಟದಲ್ಲಿ ಮಠದಲ್ಲಿ ಬೆಳೆದವ್ ನಾನು ಈಗಲೂ ಶೇಖರ್ ಸ್ವಾಮೀಜಿ ಅಂತ ಇದ್ದಾರೆ ಹೋಗಿ ಕೇಳ್ಕೊಳಕೇಳ ಕೇಳಿ ಸ್ವಾಮೀಜಿ ಬೆಂಗಳೂರು ಬಂದ್ರೆ ದೊಡ್ಡ ಸ್ವಾಮೀಜಿಗಳು ನಾನು ಪ್ರತಿ ಶನಿವಾರ ಸ್ವಾಮೀಜಿ ಜೊತೆ ಬೆಳಗಿಂದ ಸಂಜೆ ಹನ್ನೆರಡು ಗಂಟೆ ಮಲ್ವರೆಗೂ ನನ್ನ ಮಠದಲ್ಲಿ ಹೇಳ್ತಾ ಇದ್ದೆ ನಾನು ಅಲ್ಲಿ ನಾನು ನನ್ನ ಮಠದಲ್ಲಿ ಬೆಳೆದವನು ಕುಮಾರಸ್ವಾಮಿ ಗೊತ್ತಿದೆ ಕೇಳಿ ಸತ್ಯಾನ ಇಲ್ಲ ಅವ್ರು ಹೇಳಿದ್ದಾರೆ ಈ ಕುಮಾರಸ್ವಾಮಿ ಅವ್ರನ್ನ ಕೇಳಿದ್ದು ಈಗ ನನ್ನ ಪಕ್ಷಕ್ಕೆ ಕಳ್ಸಿದನೇ ದೊಡ್ಡ ಗುರುಗಳೇ ನಂದು ಈಗ ಡಿಕೆ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ ಯಾರು ಹೇಳ್ತಾರ ಬಿಟ್ಟರು ನಂದು ನಾನು ಹೇಳ್ತೇನೆ ಅವ್ರ ಅವ್ರ ಅಭಿಪ್ರಾಯ ಹೇಳ್ತಾರೆ ಅಧ್ಯಕ್ಷ ಹೇಳಿದಾರೆ ಏನಂತ ಹೇಳಿದ್ದಾರೆ ಅಧ್ಯಕ್ಷ ಹೇಳಿದ್ ನಾನು ಹೇಳಿದ್ ನೀವ್ ಹೇಳ್ತಾರ ಕೇಳಿದೀನಿ ಈಗ ಇದೇ ಇದು ಮಾಧ್ಯಮದ ಅಧ್ಯಕ್ಷ ಅಧ್ಯಕ್ಷ ಹೇಳಿರೋದು ನಾನು ಕೇಳಿದೀನಿ ಅಧ್ಯಕ್ಷ ಏನಂದ್ರು ಅವ್ರಿಬ್ರು ಸ್ನೇಹಿತರು ಅವ್ರು ಏನ್ ಹೇಳ್ತಾರೆ ಗೊತ್ತಿಲ್ಲ ಆ ಹೇಳಿಕೆ ನೋಡಿದೀನಿ ಇದು ಹೇಳಿಕೆ ನಾನ್ ನೋಡಿ ಗೊತ್ತಿಲ್ಲ ನಾನು ಇವತ್ತು ನೋಡಿ ಹೇಳ್ತಿಲ್ಲ ಯೋಗೇಶ್ವರಂತ ಹೇಳಿದ್ರು ಯೋಗೇಶ್ವರ ಬಂದಿದ್ದು ಅನುಕೂಲ ಆಯ್ತು ಅಂತ ಎಲ್ಲ ಹೇಳಿಕೆಲ್ಲವನ್ನೂ ನಷ್ಟಾನು ಆಗಿರ್ಬೋದು ಬ್ಲಸ್ ಬ್ಲಸ್ ಆಗಿದೆ ಫಸ್ಟ್ ಪ್ಲಸ್ ಎಲ್ಲವರು ಜಮೀನೋರ್ ಬಂದಾದ್ಮೇಲೆ ನಮ್ಗೆ ಇಲ್ಲಿ ಬ್ಲಸ್ ಆಗಿದೆ ಸ್ವಲ್ಪ ನಾನು ಹೇಳ್ತಾ ಇದ್ದೀನಿ ಕೊಡಿ ಇವತ್ತು ಏನೇನು ಆಗಲ್ಲ ಚನ್ನಪಟ್ಟಣದಲ್ಲಿ ಮೂರು ದಿನ ನಾನು ಪ್ರಚಾರ ಮಾಡಿದ್ದೀನಿ ಯೋಗೇಶ್ ಅವರು ಹದಿನೆಂಟರಿಂದ ಇಪ್ಪತ್ ಸಾವಿರ ಅಂತದಲ್ಲಿ ಯೋಗೇಶ್ ಅವ್ರಿಗೆ ಗೆಲ್ತಾರೆ ಬರ್ದಿಕ್ಕಿ